ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಿಗ್ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. 2ನೇ ತಾರೀಕು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ರಜೆ ಕೊಡ್ತಿದ್ದಾರೆ. ಒಂದು ಲಾಕ್ಡೌನ್ ಆಗ್ಬೋದು. ಇನ್ನೊಂದು ಒಂದು ಬ್ಯಾಡ್ ನ್ಯೂಸ್ ಏನಂದ್ರೆ ಎಲ್ಲ ಒಂದು ಕರ್ನಾಟಕ ರಾಜ್ಯ ಬಂದಿರ್ತಾ ಇದೆ 2ನೇ ತಾರೀಕದಂದು. ಅಖಿಲ ಕರ್ನಾಟಕ ರಾಜ್ಯ ಬಂದಾಗತ್ತೆ 2ನೇ ತಾರೀಕು. ಯಾಕೆ ಬಂದ್ ಮಾಡ್ತಿದ್ದಾರೆ, ಅದರ ಸಲುವಾಗಿ ಕಾರಣ ಏನು, ಸಿಎಂ ಸಿದ್ದರಾಮಯ್ಯ ಅವರು ಏನ್ ತಿಳಿಸ್ಕೊಟ್ಟಿದ್ದಾರೆ, ಪ್ರತಿಯೊಂದನ್ನು ಮಾಹಿತಿ ಇರತ್ತೆ. ವಿಡಿಯೋ ಕೊಡ್ತಾನ ನೋಡಿ. ಅಂದು ನೀವು ಹೊರಗಡೆ ಏನಾದರೂ ಕಾಯಿಪಲ್ಲೆ ತಗೋಬೇಕಂದ್ರೂ ಕೂಡ ನಿಮಗೆ ಎಲ್ಲ ಬಂದಿರತ್ತೆ, ಕಾಯಿಪಲ್ಲೆ ತಗೊಳ್ಳೋದಕ್ಕೆ ಆಗೋದಿಲ್ಲ. ಅಂಗಡಿಯಲ್ಲಿ ಏನಾದರೂ ಸಾಮಾನು ವಸ್ತುಗಳು ತಗೋಬೇಕಂದ್ರೂ ಕೂಡ ಅಂಗಡಿಗಳೆಲ್ಲ ಬಂದಿರತ್ತೆ, ಆಸ್ಪತ್ರೆ ಅಷ್ಟು ತೆರೆದಿರ್ತವೆ. ಎಮರ್ಜೆನ್ಸಿ ಏನೇನಿದಾವಲ್ಲ ಅಷ್ಟು ಬಿಟ್ಟು ಉಳ್ದಂಥ ಬಸ್ಸುಗಳು ಬಂದಿರತ್ತೆ, ರೈಲ್ವೆ ಬಂದಿರತ್ತೆ, ಅದ ನಂತರ ಪ್ರತಿ ಒಂದು ಅಂಗಡಿಗಳು ಬಂದಿರತ್ತೆ. 2ನೇ ತಾರೀಕು ಏನು ಮಾಡ್ತಿದ್ದಾರೆ, ಯಾಕೆ ಕರ್ನಾಟಕ ಬಂದು, ಯಾಕೆ ಶಾಲಾ ಕಾಲೇಜ್ ರಜೆ, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ ಸ್ನೇಹಿತರೆ, ಇರೋದೇ 2 ನಿಮಿಷನ 3 ನಿಮಿಷನ ವಿಡಿಯೋ ಇರತ್ತೆ. ಅದರಲ್ಲಿ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ಇದೊಂದು ಹೇಳ್ತಾ ಇರೋದು, ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ, ತುಂಬ ಹೆಲ್ಪ್ ಆಗತ್ತೆ. ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ. ಹೋಗೋ ಸಮಯದಲ್ಲಿ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಒಂದು ಲೈಕ್ ಕೊಡೋದ್ರಿಂದ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಆಗತ್ತೆ. ಅದ ನಂತರ ಅಖಿಲ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ವಿಡಿಯೋ ಶೇರ್ ಆಗತ್ತೆ. ಅಂದರೆ ಯೂಟ್ಯೂಬ್ದಿಂದ ರೆಕಮೆಂಡ್ ಮಾಡತ್ತೆ ಒಂದು ಲೈಕ್ ಕೊಡೋದ್ರಿಂದ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನೋಡಿ ಸ್ನೇಹಿತರೆ, ಇನ್ನು ಬರುವಂಥ ಸೋಮವಾರ ದಿನ, ಈ ಬರುವ ಸೋಮವಾರ ದಿನ ಕರ್ನಾಟಕ ರಾಜ್ಯ ಸಂಪೂರ್ಣವಾಗಿ ಬಂದಿರತ್ತೆ. ಯಾಕೆ ಬಂದಿರತ್ತೆ ಅದನ್ನೇ ತಿಳಿಸ್ಕೊಡ್ತೇನೆ. ಈಗಾಗಲೇ ನಿಮಗೆ ಸುದ್ದಿ ಗೊತ್ತಾಗಿರ್ಬೋದು, ಎಲ್ಲ ಒಂದು ನ್ಯೂಸ್ ಚಾನಲಲ್ಲಿ ನೋಡ್ತಾನಿದ್ದಾರೆ. ಅಂದ್ರೆ ನಮ್ಮ ಈಗಾಗಲೇ ಒಂದು ಸಭೆ ಇತ್ತು. ಆ ಒಂದು ಸಭೆಯಲ್ಲಿ ಈ ಒಂದು ಕಮಲ್ ಹಾಸನ್ ಅವರು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕ ಬಗ್ಗೆ ಅತಿ ಕೀಳಾಗಿ ಮಾತಾಡಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಎತ್ತರ ಸಲುವಾಗಿ ಅಂದ್ರೆ ಈ ಒಂದು ಕಮಲ್ ಹಾಸನ ಅಂದ್ರೆ ಈ ಒಂದು ತಮಿಳ್ ನಟನಾಗಿರುವಂತ ಕಮಲ್ ಹಾಸನ ಅವರು ನಮ್ಮ ಒಂದು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ನಮ್ಮ ಒಂದು ಕರ್ನಾಟಕದ ಬಗ್ಗೆ ಕೆಟ್ಟ ಕೀಳಾಗಿ ಮಾತಾಡಿದ್ದಾರೆ. ಅವರಿಗೆ ಬುದ್ಧಿ ಕಲಿಸ್ಬೇಕಂತೇಳಿನೇ ಈ ಒಂದು ಕರ್ನಾಟಕ ರಾಜ್ಯ ಬಂದ್ ಮಾಡ್ತಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಇದ್ರ ಬಗ್ಗೆನೇ ಸಿಎಂ ಸಿದ್ದರಾಮಯ್ಯವರು ಒಪ್ಪಿಗೆ ಕೊಟ್ಟಿದ್ದಾರೆ, 2ನೇ ತಾರೀಕದಂದು ಬಂದ್ ಮಾಡ್ಲೇಬೇಕಂತೇಳಿ. ಮತ್ತೆ ಇನ್ನೊಂದು ಹೇಳ್ತಾ ಇರೋದು, ಈ ಒಂದು ಕನ್ನಡ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ರು ಕೂಡ ನಮ್ಮೊಂದು ನಟರು ಕೂಡ ಎಲ್ಲರೂ ಬಾಯಿ ಮುಚ್ಕೊಂಡು ಕುಂತಿದ್ದಾರೆ. ಅದ ನಂತರ ಎಲ್ಲ ಒಂದು ಕರ್ನಾಟಕ ಹೋರಾಟಗಾರರು ಮಾತ್ರ ಹೋರಾಟ ಮಾಡ್ತಿದ್ದಾರೆ. ಅದನ್ನ ಬಿಟ್ಟು ನಟರು ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ ಅನ್ಸುತ್ತೆ. ಮತ್ತು ರಾಜಕಾರಣಿ ಅಂತೂ ಮುಗ್ದ ಹೋಯ್ತು, ಅವ್ರು ಬರೇ ಮತ ಕೇಳೋದಕ್ಕೆ ಅಷ್ಟೇ ಬರ್ತಾರೆ. ಕನ್ನಡ ವಿಷಯಕ್ಕೆ ಬಂದ್ರೆ, ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಬಂದ್ರೆ ಕರ್ನಾಟಕದವರು ಎಲ್ಲ ಒಂದೇ ಆಗ್ಬೇಕು. ಅದನ್ನ ಬಿಟ್ಟು ಈ ಒಂದು ರಾಜಕೀಯದವರು ಆರಾಮಾಗಿ ನಿದ್ದೆ ಹೊಡೆಯೋದು, ಅದನ್ನ ಬಿಟ್ಟು ಆರಾಮವಾಗಿ ಊಟ ಮಾಡೋದು, ನಿದ್ದೆ ಹೊಡೆಯೋದು, ಇದನ್ನೆಲ್ಲ ಬಿಟ್ಟು ಈಗಲಾದ್ರೆ ಎದ್ದೇಳಿ ನಮ್ಮ ಒಂದು ಕರ್ನಾಟಕ ಓಟು ಬೇಕು, ಕರ್ನಾಟಕ ಜನರಲ್ಲಿರುವಂಥ ಓಟು ಬೇಕು, ಅನ್ನ ಬೇಕು, ನೀರು ಬಿಟ್ಟು. ಆದ್ರೆ ಕನ್ನಡ ಭಾಷೆ ಕನ್ನಡ ಇದಕ್ಕೆ ಬಂದ್ರೆ ಯಾರು ಕೂಡ ಮಾತಾಡಲ್ಲ. ಇದ್ರ ಬಗ್ಗೆ ಆದಷ್ಟು ಎಚ್ಚೆತ್ತುಕೊಳ್ಳಿ.
2ನೇ ತಾರೀಕು ಅಂದರೆ ಕರ್ನಾಟಕ ಸರ್ಕಾರದಿಂದ ಬಂದಿರುವಂಥ ಮಾಹಿತಿ ಪ್ರಕಾರ 2ನೇ ತಾರೀಕು ಸೋಮವಾರ ದಿನ ಅಖಿಲ ಕರ್ನಾಟಕ ಬಂದ್ ಮಾಡ್ತಿದ್ದಾರೆ ಅಂತೇಳಿ ಒಂದು ನ್ಯೂಸ್ ಬಂದಿರತ್ತ. ಈಗಾಗಲೇ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ ಸಂಪೂರ್ಣವಾಗಿ. ಅಂದು ನಿಮಗೆ ಪ್ರತಿಯೊಂದು ರಜೆ ಇರತ್ತೆ, ಅಂದರೆ ಎಲ್ಲ ಒಂದು ಶಾಲಾ ಕಾಲೇಜುಗಳು ರಜೆ ಇರತ್ತೆ. ಅದ ನಂತರ ಇನ್ನಿತರ ಹಲವಾರು ಅಂಗಡಿಗಳು ರಜೆ ಇರತ್ತೆ. ಎಮರ್ಜೆನ್ಸಿ ಅಂದರೆ ಮೆಡಿಕಲ್ಲು, ಆಸ್ಪತ್ರೆ ಇಷ್ಟು ಬಿಟ್ಟು ಉಳ್ದಂತೆಲ್ಲ ರಜೆ ಇಟ್ಟಿರ್ತಾರೆ. ನಿಮಗೆ ಬಸ್ ಕೂಡ ಓಡಾಡೋದು ತುಂಬ ಕಷ್ಟ ಆಗ್ಬೋದು. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ 100%ದಲ್ಲಿ 30% ಮಾತ್ರ ಭರವಸೆ ಇದೆ ಬಸ್ ಓಡಾಡೋದು. 70% ಎಲ್ಲ ಬಸ್ಸುಗಳು ರದ್ದಿರತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ ನಾನು ಏನು ಹೇಳ್ತಾ ಇದ್ದೇನೆ ಅಂತೇಳಿ. ಮತ್ತು 2ನೇ ತಾರೀಕದಂದು ತುಂಬ ಜನ ಕರೋನಾ ನಿಮಿತ್ತವಾಗಿ ರಜೆ ಕೊಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೀರಾ. ಇಲ್ಲ ಸ್ನೇಹಿತರೆ, ಕರೋನಾ ನಿಮಿತ್ತವಾಗಿ ರಜೆ ಕೊಡ್ತಾ ಇಲ್ಲ. 1ನೇ ತಾರೀಕು ಆಗ್ಬೋದು, ಸಾರಿ ಜೂನ್ 1ನೇ ತಾರೀಕು ಅಥವಾ 2ನೇ ತಾರೀಕು ಆಗ್ಬೋದು, ರಜೆ ಸಲುವಾಗಿ ಈ ಒಂದು ಘೋಷಣೆ ಕೊಟ್ಟಿಲ್ಲ. ಇದು ಕರ್ನಾಟಕ ವಿಷಯ, ಕರ್ನಾಟಕ ಭಾಷೆಗೆ ಸಂಬಂಧಪಟ್ಟಂತೆ ಬಂದಿರೋದ್ರಿಂದ ಕರ್ನಾಟಕ ಜನರಿಗೆ ಅವಮಾನ ಮಾಡಿದ್ದಾನೆ ಈ ಒಂದು ಕಮಲ್ ಹಾಸನ. ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತಾನೆ ಈ ಒಂದು ಕರ್ನಾಟಕ ಬಂದ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ತಿಳಿಸಿ. ನೋಡಿ ಸ್ನೇಹಿತರೆ, ಇದರಿಂದ ಯಾರ್ಯಾರಿಗೆ ಲಾಭ ಆಗತ್ತೆ ಸ್ವಲ್ಪ ತಿಳಿಸ್ಕೊಡ್ತೇನೆ. ಕೆಲವು ಜನ ಬೈಬೋದು, ಇದರಿಂದ ಸಾವನ್ನಪ್ತಾ ಇರೋದು ಬಡ ಮಕ್ಕಳು ಮಾತ್ರ, ಬಡವರು ಮಾತ್ರ ಸಾವನ್ನಪ್ತಾರೆ ಮತ್ತು ಮಧ್ಯಮ ವರ್ಗದವರು ಮಾತ್ರ ಸಾವನ್ನಪ್ತಾರೆ. ಅವರೇ ಒಂದು ಹೋರಾಟ ಮಾಡ್ತಾರೆ. ಅದನ್ನ ಬಿಟ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು, ಶ್ರೀಮಂತರು, ರಾಜಕಾರಣಿಗಳು, ನಟರು ಇದ್ರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಸಾವನ್ನಪ್ತಾ ಇರೋದು ಹೋರಾಟ ಮಾಡುವಂಥ ವ್ಯಕ್ತಿ ಅಂದ್ರೆ ನಮ್ಮ ಒಂದು ಮಧ್ಯಮವರ್ತಿ ವ್ಯಕ್ತಿಗಳು, ಅದ ನಂತರ ಬಡ ಕುಟುಂಬದ ವ್ಯಕ್ತಿಗಳು. ಇವರನ್ನ ಬಿಟ್ಟು ಬೇರೆ ಯಾರು ಕೂಡ ಹೋರಾಟ ಮಾಡೋದಿಲ್ಲ. ಆದಷ್ಟು ಅರ್ಥ ಮಾಡ್ಕೊಳ್ಳಿ.